BANGALORE HALU OKKUTA ನಿರ್ದೇಶಕ ಚುನಾವಣೆ, ನೆಲಮಂಗಲ ತಾಲೂಕು ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿ ಘೋಷಣೆ. ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾಗಿ ಭವಾನಿಶಂಕರ್ ಬೈರೇಗೌಡರು ಆಯ್ಕೆ. ಮಾಜಿ ಶಾಸಕರು ಆದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಮತ್ತು ಎಂವಿ ನಾಗರಾಜುರಿಂದ ಅಭ್ಯರ್ಥಿ ಘೋಷಣೆ. ಏಪ್ರಿಲ್ ಇಪ್ಪತ್ತ ಎಂಟರಂದು ನಡೆಯುವ ಬಮೂಲ್ ನಿರ್ದೇಶಕರ ಚುನಾವಣೆ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಬಮೂಲ್ ಚುನಾವಣೆ.
ಈ ಕ್ಷೇತ್ರ ಈ ಕ್ಷೇತ್ರದ HALU ಒಕ್ಕೂಟದ ಒಂದು ಸಂಘವನ್ನು ಏನು ನೂರ ಎಂಬತ್ಮೂರು ಸೊಸೈಟಿಗಳಿದ್ದಾವೆ ಇವತ್ತು, ಅವಕ್ಕೆಲ್ಲರೂ ಕೂಡ ಕಾರಣೀಭೂತರು ನಮ್ಮ ತಿಮ್ಮರಾಜಣ್ಣವರು. ಬಹಳಷ್ಟು ಕೆಲಸವನ್ನು ಮಾಡಿ ಸಹಿ ಹಂಚ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಆ HALU ಒಕ್ಕೂಟದ ಒಂದು ಸಂಸ್ಥೆಗಳನ್ನ ಅಭಿವೃದ್ಧಿಪಡಿಸುವಲ್ಲಿ ಮತ್ತು ಅವರನ್ನ ಎಲ್ಲರನ್ನೂ ಕೂಡ ನಾವು ನಾವು ಕಾನ್ಫಿಡೆನ್ಸ್ ತಗೊಂಡು ಅವರಿಗೆ ಆಗ್ಬೇಕಾದ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊಂತೇನೆ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಮನೆಲ್ಲ ಕುಮಾರಣ್ಣನ ಮನೆಗೆ ಹೋಗಿದ್ವಿ. ಅವರೇ ಕರ್ಸ್ಕೊಂಡಿದ್ರು ಇಬ್ಬರನ್ನು. ಕರ್ಸ್ಕೊಂಡು ಅವ್ರೇನೋ ಕುಮಾರಣ್ಣವರು ಮುಖ್ಯಮಂತ್ರಿಗಳು, ದೇವೇಗೌಡಣ್ಣವರು ಇವಾಗ ಇಬ್ಬರು ವಿಚಾರದಲ್ಲಿ ನೀನಿನ್ನ ಹುಡುಗ ಇದೆಯಪ್ಪ, ಮುಂದಕ್ಕೆ ನಿನಗೆ ಬಿಟ್ಕೊಡ್ತೀವಿ, ಈ ವರ್ಷ ನೀನ್ ದಯಮಾಡಿ ಅವ್ರಿಗೆ ಬಿಟ್ಕೊಟ್ಬಿಡು, ವಯಸ್ಸಾಗ ನಿನ್ ತಂದೆ ಸಮಾನ, ನಮ್ಮ ಮಾತು ಕೇಳು, ನಿನ್ಗೇನಾದ್ರು ಮಾಡೇ ಮಾಡ್ತೀವಿ ಅಂತ ಅವರು ಭರವಸೆಯನ್ನ ಕೊಡ್ತಾರೆ ಕುಮಾರಣ್ಣವರು.